ಡಿಜಿಟಲ್ ಇಂಡಿಯಾ ಕಾರ್ಯಕ್ರಮದ ಉಪಕ್ರಮವಾಗಿ ರಾಜ್ಯಸಭೆಯಲ್ಲಿ ಪೇಪರ್ ರಹಿತ ಡಿಜಿಟಲ್ ಆಡಳಿತಕ್ಕೆ ಒತ್ತು ನೀಡುವ ಸಲುವಾಗಿ ಸಂಸದರ ಹಾಜರಾತಿಗೆ ಇ-ಪೆನ್ ಹಾಗೂ ಎಲೆಕ್ಟ್ರಾನಿಕ್ ಟ್ಯಾಬ್ಗಳನ್ನು ಪರಿಚಯಿಸಲಾಗಿದೆ. ರಾಜ್ಯಸಭೆಯಲ್ಲಿ ಈ ಅಭ್ಯಾಸ ಚಾಲ್ತಿಗೆ ಬಂದಿದ್ದು, ಸಂಸದರು ಪೇಪರ್ ರಹಿತ ಡಿಜಿಟಲ್ ಹಾಜರಾತಿಗಳನ್ನು ಹಾಕುವ ಮೂಲಕ ಇತಿಹಾಸ ಬರೆದಿದ್ದಾರೆ. ಡಿಜಿಟಲ್ ಸಂಸತ್ತು ರೂಪಿಸುವ ಸರ್ಕಾರದ ಮಹತ್ವಾಕಾಂಕ್ಷೆಯ ಕನಸು ಈ ಮೂಲಕ ಸಾಕಾರಗೊಂಡಿದೆ. ಎಲ್ಲಾ ಸಂಸದರ ಹಾಜರಾತಿ ಸಹಿಯನ್ನು ಎಲೆಕ್ಟ್ರಾನಿಕ್ ಮೂಲಕ ಸಂಗ್ರಹಿಸಲಾಗಿದ್ದು, ಇದಕ್ಕಾಗಿ ಇ-ಪೆನ್ ಮತ್ತು ಟ್ಯಾಬ್ಗಳನ್ನು ಬಳಸಲಾಗುತ್ತಿದೆ. ಸಂಸತ್ತು ಕಾಯಿದೆಯ ಅನ್ವಯ ರಾಜ್ಯ ಹಾಗೂ ಲೋಕಸಭೆಗಳಲ್ಲಿ ಸದಸ್ಯರ ಹಾಜರಾತಿ ಕಡ್ಡಾಯವಾಗಿದ್ದು, ಈ ನಿಟ್ಟಿನಲ್ಲಿ ಡಿಜಿಟಲ್ ಸಂಸತ್ತು ಉಪಕ್ರಮ ಪ್ರಮುಖವಾಗಿದೆ. ಡಿಜಿಟಲ್ ಸಂಸತ್ತು ಕುರಿತು ಮಾತನಾಡಿದ ಸಂಸದ ಮಿಲಿಂದ್ ಡಿಯೋರಾ, ಈ ಮೊದಲು ಕಲಾಪಗಳಿಗೆ ಸಂಬಂಧಿಸಿದಂತೆ ಸಾಕಷ್ಟು ಕಾಗದ ಪತ್ರಗಳ ಅಗತ್ಯ ಬೀಳುತ್ತಿತ್ತು. ಈಗ ಕಲಾಪದ ಪ್ರಶ್ನೋತ್ತರಗಳು ಹಾಗೂ ಇತರ ಪ್ರಮುಖ ದಾಖಲೆಗಳು ಡಿಜಿಟಲ್ ಮೂಲಕ ಲಭ್ಯವಾಗುತ್ತಿರುವುದರಿಂದ ಅನುಕೂಲವಾಗಿದೆ ಎಂದರು.